ಮಹೇಶಣ್ಣ MLA ಆದರೆ, ಮಿನಿಸ್ಟರ್ ಆದರೆ, ನಾನೇ MLA ಆದಂಗೆ ಕೆಲಸ ಮಾಡಿಕೊಡ್ತಾರೆ. ನೋಡಿ, GT ದೇವೇಗೌಡರಿಗಿಂತ ಮಹೇಶ್ ಅಣ್ಣಂತ ನಿಯತ್ತಿದೆ. ಕುಮಾರಸ್ವಾಮಿ ಅವರೇ ಜೈಲ್ಗೆ ಹೋಗ್ಲಿ, ಸಿದ್ದರಾಮಯ್ಯನವ್ರು ಯಾಕೆ ಹೋಗ್ಬೇಕು? ಒಂದು ಸತ್ಯ ಹೇಳ್ತಿ ಕೇಳ್ತೀರಾ? ಮಾದಗಳಲ್ಲಿ ಸರ್ವೆ ನಂಬರ್ 17 ಅಂತ ಒಂದು ಜಮೀನಿದೆ. ನಮ್ಮ ಕಾರ್ಯಕರ್ತರೇ ಅಲ್ಲಿ GT ದೇವೇಗೌಡರು ಅದೇ ಕನಸು ಕಾಣ್ತಾ ಇರೋದು, ನಾನು ಮುಖ್ಯಮಂತ್ರಿಗಳನ್ನ ಸೋಲ್ಸ್ಬಿಟ್ಟು ಅಂತ. ಮುಖ್ಯಮಂತ್ರಿಗಳ ಸೋಲ್ಸಿದ್ರು ಟ್ರೆಂಡೇ ಬೇರೆ. ಏನು ಅವಾಗ ಒಕ್ಕಲಿಗರು ಇಲ್ಲಿ ಮೇಜರ್ ಇದ್ದರು, ಇಲ್ಲಿ ಗೆದ್ಬಿಟ್ಟು ಅಲ್ಲೋಗಿ ಅವ್ರ ಸಂಬಂಧ ಮಾಡ್ಕೊಂಡು ಕಾಂಗ್ರೆಸ್ನವ್ರ ಜೊತೆಲಿ ಚೆನ್ನಾಗಿರೋದ್ರಿಂದ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ, ಲೀಡ್ರ್ಗಳಿಗೆ ಒಂಥರ ಮುಜುಗರ ಆಗಿದೆ. ಸಾರಾ ಮಹೇಶ್ವರು ಅಭ್ಯರ್ಥಿ ಆಯ್ತೀವಿ, gt ದೇವೇಗೌಡರು ನಾನು ಬಿಟ್ರೆ ಇನ್ನಿಲ್ಲ ಅನ್ನೋದಾದರೆ ಇಲ್ಲಿ ತುಂಬ ಜನ ಉಟ್ಕೊಂಡಿದ್ದೀವಿ. GT ದೇವೇಗೌಡರು ಏನು ತಿಳ್ಕೊಂಡಿದ್ದಾರೆ, ನಾನೊಬ್ಬ ಇಲ್ಲ ಅಂದರೆ ಇಲ್ಲಿ ಯಾರು ಪಕ್ಷದಲ್ಲಿ ನಿಲ್ಲೋದೇ ಇಲ್ಲ ಅಂತ ತಿಳ್ಕೊಬಿಟ್ಟಿದ್ದಾರೆ. ಪಕ್ಷದಲ್ಲಿ ಮೂರು ಕಾಸಿನ ಕೆಲಸ ಮಾಡ್ತಾನೆ GT ದೇವೇಗೌಡರು. ಕಾಂಗ್ರೆಸ್ನಲ್ಲೇ ಇದ್ದಾರಲ್ಲ ಇವರು, ಕಾಂಗ್ರೆಸ್ ದತ್ತು ಮಗನ ಥರ ಎಷ್ಟು ಕೋಟಿ ಅನುದಾನ ತಂದು ಕೆಲಸ ಮಾಡಿದ್ದಾರೆ ತೋರಿಸ್ಲಿ. ಟಿಕೆಟ್ ಕೊಟ್ಟರೆ GT ದೇವೇಗೌಡರಿಗೆ ಗೆಲ್ಲಲ್ಲ. ಇವ್ರಿಗೆ ಕಾರ್ಯಕರ್ತರ ಅಭಿಪ್ರಾಯ ಹೊರಟೋಗಿದೆ. ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಸಂಬಂಧ ಮಾಡ್ಕೊಂಡು ನಮಗೆ ಅನುದಾನ ತಗೊಂಬಂದು ಕೆಲಸ ಮಾಡಿಕೊಡಪ್ಪ ಅಂತ ನಾವು ಹೇಳಲ್ಲ.
ಮೈಸೂರಿನಲ್ಲಿ ಬಿಜೆಪಿ ಆಯಿತು, ಈಗ JDSನ ಸರದಿ. ಏನಿದು ಬಿಜೆಪಿ ಹಾಗೂ JDS ಅಂತ ಇದ್ದೀರಾ ಅಂದ್ರೆ, ಕಳೆದ ಒಂದು ತಿಂಗಳ ಹಿಂದೆ ಮೈಸೂರಿನ ಬಿಜೆಪಿ, ಅದರಲ್ಲೂ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಸಂಸದ ಹಾಗೂ ಮಾಜಿ MLA ವಿರುದ್ಧ, ಅಂದ್ರೆ ಇವರಿಬ್ಬರ ಮಧ್ಯೆ ಜಟಾಪಟಿ ನಡೀತಾ ಇತ್ತು ಟಿಕೆಟ್ ವಿಚಾರಕ್ಕಾಗಿ. ಇದೀಗ JDSನ ಸರದಿಯಾಗಿದೆ. ಮೈಸೂರಿನ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರದಲ್ಲಿ ಈಗಾಗಲೇ ಹಾಲಿ ಶಾಸಕರಾಗಿರುವಂತಹ GT ದೇವೇಗೌಡರಿಗೆ ಮುಂಬರುವಂತಹ ಚುನಾವಣೆಗೆ ಟಿಕೆಟ್ ಸಿಗೋದಿಲ್ಲ ಅಂತೇಳಿ ಸ್ವಪಕ್ಷದವರೇನೆ ಟಿಕೆಟ್ ಕೊಡೋದು ಬೇಡ, ನಾವು ಬೇರೆ ಅಭ್ಯರ್ಥಿಗಳನ್ನ ಹಾಕ್ತೀವಿ. ಜೊತೆಗೆ ಸಾರಾ ಮಹೇಶ್ ಅವರು ಈ ಒಂದು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗ್ಬೇಕಂತೇಳಿ ಸಾಕಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನ ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ belavadi shivamurthy ಆದರೆ ಅವರು ಕೂಡ ಈ ಒಂದು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿರು. ಇನ್ನ ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಅವರೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಇವಾಗ ಈಗ ನಡೀತಾ ಇರುವಂಥ ಪ್ರಸ್ತುತ ದಿನಗಳಲ್ಲಿ JDSನಲ್ಲಿ ಸಾಕಷ್ಟು ಒಂದು ಮಾತುಗಳು ಕೇಳಿ ಬರ್ತಾರೆ, ಸಾರಾ ಮಹೇಶ್ ಅವರು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಬೇಕು ಅಂತೇಳಿ. ನೀವು ಕೂಡ ಪ್ರಬಲ ಆಕಾಂಕ್ಷಿ ಆಗಿದ್ರಿ, ಏನ್ ಹೇಳ್ತೀರಾ ಸರ್?
ಸಾರಾ ಮಹೇಶ್ವರು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಸ್ಪರ್ಧಿಸ್ತೀನಿ ಅಂತ ಎಲ್ಲೂ ಕೂಡ ಹೇಳಿಲ್ಲ. ನಮ್ಮ ಮಂಜೇಗೌಡರು, MLC ಮಂಜೇಗೌಡರು ಒಂದು ಅಭಿಪ್ರಾಯ ಪಟ್ಟರು. ಸಾರಾ ಮಹೇಶ್ವರು ಕೂಡ ನಾವು KR ನಗರದಲ್ಲಿ ನೀವು ಸೋಲ್ಸಿದ್ದೀರಾ, ನಾವು ಚಾಮುಂಡೇಶ್ವರಿ ಕರ್ಕೋಗಿ ಗೆಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಇಲ್ಲಿ ಸಾರಾ ಮಹೇಶ್ವರು ಪಾಪ ಅವರು ಪಕ್ಷ ಕಟ್ತಾ ಇದ್ದಾರೆ JDS, but ಅವರೇನು ನಾನು ಚಾಮುಂಡೇಶ್ವರಿನಲ್ಲಿ ಅಭ್ಯರ್ಥಿ ಅಂತ ಹೇಳ್ತಾ ಇಲ್ಲ. ಬಟ್ ಸಾರಾ ಮಹೇಶ್ವರು ಅಭ್ಯರ್ಥಿ ಆಯ್ತೀವಿ, GT ದೇವೇಗೌಡರು ನಾನು ಬಿಟ್ರೆ ಇನ್ನಿಲ್ಲ ಅನ್ನೋದಾದರೆ ಇಲ್ಲಿ ತುಂಬ ಜನ ಉಟ್ಕೊಂಡಿದ್ದೀವಿ. GT ದೇವೇಗೌಡರು ಏನು ತಿಳ್ಕೊಂಡಿದ್ದಾರೆ, ನಾನೊಬ್ಬ ಇಲ್ಲ ಅಂದರೆ ಇಲ್ಲಿ ಯಾರು ಪಕ್ಷದಲ್ಲಿ ನಿಲ್ಲೋದೇ ಇಲ್ಲ ಅಂತ ತಿಳ್ಕೊಬಿಟ್ಟಿದ್ದಾರೆ. ಅದೆಲ್ಲ ಅವರ GT ದೇವೇಗೌಡರು ಭ್ರಮೆ. ನಾನು ಇದ್ದೀನಿ, ಇನ್ನೂ ಅನೇಕ ಲೀಡ್ರ್ ಇದ್ದಾರೆ. ಸಾರಾ ಮಹೇಶ್ವರು ಕೂಡ ಇಲ್ಲಿ ಕರ್ಕೊಬರ್ಲಿಕ್ಕೆ ಕೆಲವು ಮುಖಂಡರು ರೆಡಿ ಇದ್ದಾರೆ. ಅದರಿಂದ ಜಿ.ಟಿ ದೇವೇಗೌಡರು ಪಕ್ಷದಲ್ಲಿ ಅವರು ಸರಿಯಾಗಿ ಕೆಲಸ ಕಾರ್ಯಗಳು ಮಾಡದೇ ಇರೋದ್ರಿಂದ ಮತ್ತು ಪಾರ್ಟಿ ಬಗ್ಗೆ ಏನು ಕಾಳಜಿ ವಹಿಸ್ತಾನೆ, ಅವ್ರಿಷ್ಟ ಬಂದ ಪಾರ್ಟಿನಲ್ಲಿ, ಕಾಂಗ್ರೆಸ್ ಪಾರ್ಟಿನಲ್ಲಿ ಅಲ್ಲೇ ಇಲ್ಲಿ ಗೆದ್ಬಿಟ್ಟು ಅಲ್ಲೋಗಿ ಅವ್ರ ಸಂಬಂಧ ಮಾಡ್ಕೊಂಡು ಕಾಂಗ್ರೆಸ್ನವ್ರ ಜೊತೆಲಿ ಚೆನ್ನಾಗಿರೋದ್ರಿಂದ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ, ಲೀಡ್ರ್ಗಳಿಗೆ ಒಂಥರ ಮುಜುಗರ ಆಗಿದೆ.
ಅಲ್ಲ ಸರ್, ಅವ್ರು ಹೇಳ್ತಾರೆ ನನಗೆ ನಾನು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ, ನನ್ನ ಕ್ಷೇತ್ರಕ್ಕೆ ಅನುದಾನಗಳು ಬೇಕು, ಹಾಗಾಗಿ ನಾನು ಪಕ್ಷಾತೀತವಾಗಿ ಹೋಗಿ ಅವ್ರ ಹತ್ರ ಅನುದಾನಗಳನ್ನ ಕೇಳ್ತಾ ಇದ್ದೀನಿ, ಕೆಲಸಗಳನ್ನ ಮಾಡಿಸ್ಕೊತಾ ಇದ್ದೀನಿ, ನನ್ನ ಕ್ಷೇತ್ರದ ಹಿತಾಸಕ್ತಿಯಿಂದ ಈ ಥರ ಮಾಡ್ತಾ ಇದ್ದೀನಿ ಅಂತ. ಬಟ್ ಅದು ಎಲ್ಲೋ ನಿಮ್ಗೆ ಅಂದರೆ JDS ಅವರ ಕಣ್ಣಿಗೆ ಕಾಂಗ್ರೆಸ್ ಓಲೈಸ್ಕೋತಾರ ಥರ ಕಾಣ್ತಾ ಇದೆಯಾ ಅಂತ.
ನೋಡ್ರಿ, ದೇವೇಗೌಡರು ಏನೋ ನಾವೇನು ಕಿವಿಗೆ ಉಂಬಿಡ್ಕೊಳ್ಳಿಕ್ಕಿಲ್ಲ, ನಾವೇನು ದಡ್ರಲ್ಲ JDS ಕಾರ್ಯಕರ್ತರು. ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಸಂಬಂಧ ಮಾಡ್ಕೊಂಡು ನಮಗೆ ಅನುದಾನ ತಗೊಂಬಂದು ಕೆಲಸ ಮಾಡಿಕೊಡಪ್ಪ ಅಂತ ನಾವು ಹೇಳಲ್ಲ. ಹಿಂದೆ ಕುಮಾರಸ್ವಾಮಿಯವರು ಕೋಟಿಗಟ್ಟಲೆ ಕೆಲಸ ಮಾಡಿದ್ದಾರೆ, ನೂರಾರು ಕೋಟಿ ಕೆಲಸ ಮಾಡಿದ್ದಾರೆ. ಅವ್ರ ಅಧಿಕಾರದಲ್ಲಿದ್ದಾಗ ಕೆರೆಗಳು ನೀರು ತುಂಬಿಸುವಂಥ ಕಾರ್ಯಕ್ರಮ ಮಾಡಿದ್ದಾರೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ. ಆಮೇಲೆ ಉಂಡವಾಡಿ ಯೋಜನೆ ಕಾವೇರಿ ನೀರಿಗೆ 500 ಕೋಟಿ ಕೊಟ್ಟಿದ್ದಾರೆ, ಕೆರೆಗಳು ನೀರು ತುಂಬಿಸೋಕೆ 300 ಕೋಟಿ ಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ಅಭಿವೃದ್ಧಿ ಯಾವಾಗಲೂ ಮಾಡಿದ್ದಾರೆ. ಬಟ್ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಇವರು ಸಂಬಂಧ ಮಾಡ್ಕೊಂಡ್ರೆ ಮಾತ್ರ ಅನುದಾನ ಕೊಡ್ತಾರೆ, ಇಲ್ಲಾಂದ್ರೆ ಕೊಡಲ್ವಾ? ಈಗ ಇವ್ರಿಗೆ 25 ಕೋಟಿ, ಇವ್ರಿಗೆ BJPಯವ್ರಿಗೆ JDSನವ್ರಿಗೆ ಅವ್ರಿಗೆ 50 ಕೋಟಿ ಅಂತ ಕೊಟ್ರಲ್ಲ, ಆ ಕೆಲಸ ಮಾಡ್ಬೋದಲ್ಲ ಇವರು. ಹಾಗಾದ್ರೆ ಎಷ್ಟು ಕೋಟಿ ತಂದರೆ? 2 ವರ್ಷದಿಂದ ಅಲ್ಲೇ ಇದ್ದಾರಲ್ಲ ಇವರು. ಪಕ್ಷದಲ್ಲಿ 3 ಕಾಸಿನ ಕೆಲಸ ಮಾಡ್ತಾನೆ GT ದೇವೇಗೌಡರು, ಕಾಂಗ್ರೆಸ್ನಲ್ಲೇ ಇದ್ದಾರಲ್ಲ ಇವರು, ಕಾಂಗ್ರೆಸ್ ದತ್ತು ಮಗನ ಥರ ಎಷ್ಟು ಕೋಟಿ ಅನುದಾನ ತಂದು ಕೆಲಸ ಮಾಡಿದ್ದಾರೆ ತೋರಿಸ್ಲಿ. ನಾವು RTI 4 ತೆಗಿತೀವಿ, ಸುಮ್ಮನೆ ಹೇಳ್ಕೊಳ್ಳೋದಿಲ್ಲ. ನಗರಸಭೆಯಲ್ಲಿ ಕೆಲಸ ಆಗಿದೆ, ಮೂಡೋದಲ್ಲಿ ಕೆಲಸ ಆಗಿದೆ. ಅವ್ರ ಅನುದಾನ ಸ್ಪೆಷಲ್ ಗ್ರ್ಯಾಂಟಲ್ಲಿ GT ದೇವೇಗೌಡರು ಎಷ್ಟು ಕೋಟಿ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಅನುದಾನ ತಂದಿದ್ದಾರೆ ತೋರಿಸ್ಲಿ ಅಪ್ಪ. ಅಲ್ಲೋಗಿ ನಾನು ದುಡ್ಡು ನಾನು ಮುಖ್ಯಮಂತ್ರಿಗಳ ಹತ್ರ ಅನುದಾನಕ್ಕೋಸ್ಕರ ಹೋಗಿ ನಾನು ಅಲ್ಲಿ ನಿಂತ್ಕೊತೀನಿ ಅರ್ಜಿ ಇಟ್ಕೊಂಡು ಅಂತ ಹೇಳ್ತಾ ಇದ್ದಾರಲ್ಲ, ಹಾಂ, ಎಷ್ಟು ಕೋಟಿ ತಂದಿದ್ದಾರೆ? ಇವೆಲ್ಲ ಸುಳ್ಳು, ಬಗಳೆ ಬಿಡೋದಷ್ಟೇ.
ಈ ಹಿಂದೆ ಕೂಡ ಕಾಂಗ್ರೆಸ್ನಲ್ಲಿ ಅಂದರೆ ಚುನಾವಣೆ ಬರೋದಕ್ಕಿಂತ ಮುಂಚೆ ಕೂಡ ಕಾಂಗ್ರೆಸ್ ಹಾಗೂ BJPಲಿ ಎಲ್ಲರೊಟ್ಟಿಗೆ ಓಡಾಡ್ತಾ ಇದ್ರು. ಆವಾಗಲೂ ಕೂಡ GT ದೇವೇಗೌಡರು ಪಕ್ಷ ತೊರಿತಾರೆ ಅಂತ ಮಾತುಗಳಿತ್ತು. ಆದರೆ ದೊಡ್ಡ ದೇವೇಗೌಡರು ಬಂದು GT ದೇವೇಗೌಡರು ಮನೆಗಳಲ್ಲಿ ಮಾತಾಡಾದ್ಮೇಲೆ ಅವ್ರ ಪಕ್ಷದಲ್ಲೇ ಉಳ್ಕೊಂಡ್ರು. ಇವೆಲ್ಲ ನಿದರ್ಶನಗಳಿವೆ ಸರ್. ಸೊ ಈಗಲೂ ಕೂಡ ಕೆಲಸ ಮಾಡಿಸ್ತಾ ಇದ್ದಾರೆ, ಅವ್ರ ಪಕ್ಷದಲ್ಲೇ ಇದ್ದಾರೆ ಅಂತ ಅನಿಸ್ತಲ್ವಾ ನಿಮಗೆ?
ನೋಡಿ, ಕೆಲಸ ಅಂತೂ 3 ಕಾಸಿನ ಕೆಲಸ ಮಾಡಿಲ್ಲ. 2023ರಲ್ಲಿ ಗೆದ್ದ ಮೇಲೆ ಏನು ಪಕ್ಷದಿಂದ ಕೆಲಸ ಮಾಡಿಲ್ಲ. ನಗರಸಭೆಯಲ್ಲಿ ಇದೆ, ಬೇಕಾದಷ್ಟು ಅನುದಾನ ಇದೆ, ಕೆಲಸ ಮಾಡಿದರೆ ಅಷ್ಟು ಇಷ್ಟು. ಇವರು ಹಿಂದೆ 2023ರಲ್ಲಿ ಇವರು ಕಾಂಗ್ರೆಸ್ಗೆ ಹೋಗೋಕ್ಕೆ ರೆಡಿ ಇದ್ದರು. ನನಗೆ ನನ್ನ ಮಗ ಹರೀಶ್ ಗೌಡಗೆ ಟಿಕೆಟ್ ಕೊಟ್ಟರೆ ನಾನು ನಿಮ್ಮ ಜೊತೇಲಿ ಇರ್ತೀನಿ ಅಂತ ಕಾಂಗ್ರೆಸ್ಸಲ್ಲಿ ಬೇಕಾದಷ್ಟು ಸತಿ ನ್ಯೂಸು ಬಂತು, ಸಿದ್ದರಾಮಯ್ಯನವ್ರ ಜೊತೆಲೂ ಕೂಡ ಚರ್ಚೆ ಮಾಡಿದರು. ಇವ್ರಿಗೆ ಜಿ.ಟಿ. ಹರೀಶ್ ಗೌಡ್ರಿಗೆ ಇವ್ರಿಗೆ 2 ಟಿಕೆಟ್ ಕೊಡಿಕಿಲ್ಲ ಅಂದಮೇಲೆ ಇವರು ತಟಸ್ಥ ಉಳ್ಕಂದ್ರು. ಕೊನೆಗೆ ದೊಡ್ಡವರು HD ದೇವೇಗೌಡರು, ನಿನ್ನ ಬಾಪ ಪಕ್ಕದಲ್ಲಿ ಕೆಲಸ ಮಾಡುವಂತ ಮನೇಲಿ ಕರೆದ್ರು. ನಾವು ಹಿರಿಯರಾಗಿದ್ದಾರೆ ಕರೀರಿ ಅಂತ ಹೇಳಿದ್ದು. ಕರೆದ ಮೇಲೆ ಕುಮಾರಸ್ವಾಮಿಯವರು ಕರೆದ ಮೇಲೆ ಪಕ್ಷಕ್ಕೆ ಅಲ್ಲೇ ಕಂಡೀಷನ್ ಮಾಡಿದ್ರು. ನನಗೆ ನನ್ನ ಮಗನಿಗೆ 2 ಟಿಕೆಟ್ ಕೇಳಿದೆ, ಕಾಂಗ್ರೆಸ್ಸಲ್ಲಿ ಕೊಡಲಿಲ್ಲ, ನಾನು ನೀವು ಕೊಟ್ಟರೆ ಬರ್ತೀನಿ ಅಂತ. 2 ಟಿಕೆಟ್ ಕೊಟ್ಟರು, ಬಂದಿದ್ದಾರೆ. ಈಗ ಜಿ.ಟಿ. ಹರೀಶಗೌಡ್ರನ್ನ ಏನು ದೇವೇಗೌಡರು ಏನು ಜಿ.ಟಿ. ದೇವೇಗೌಡರು ಏನು ಹುಣಸೂರಿಗೂ ಗೆಲ್ಲಿಸಲಿಲ್ಲ. ಕುಮಾರಸ್ವಾಮಿಯವರು, ರೇವಣ್ಣವರು, HD ದೇವೇಗೌಡರು ಹೋಗಿ ಎಲ್ಲ ಪಣ ತೊಟ್ಟು ಹರೀಶ್ ಗೌಡ ಯುವಕ ಫಸ್ಟ್ ಟೈಮ್ ನಿಂತಿದ್ದಾರೆ ಅಂತ ಸ್ಪೆಷಲಾಗಿ ಅಲ್ಲಿ ಕ್ಯಾನ್ವಾಸ್ ಮಾಡಿ ಹರೀಶ್ ಗೌಡರನ್ನ ಗೆಲ್ಲಿಸಿದ್ರು. ಈ ಜಿ.ಟಿ. ದೇವೇಗೌಡರು ಅಷ್ಟೇ, ಏನು ಅವ್ರ ಶಕ್ತಿ ಏನಿದೆ ಇಲ್ಲಿ? ಕುಮಾರಸ್ವಾಮಿಯವರು ದೇವೇಗೌಡರು ಇಲ್ಲಿ ಓಟೆ ಹೊರತು ದೇವೇಗೌಡರು ಅವ್ರ ಶಕ್ತಿ ಏನಿಲ್ಲ ಇಲ್ಲಿ.
ಅಲ್ಲ ಸರ್, ನೀವು ಕೂಡ ಪ್ರಬಲ ಆಕಾಂಕ್ಷಿ ಆಗಿದ್ರಿ 2023 ಹಿಂದೆ ತಗೊಂಡ್ರು ಕೂಡ ನೀವು ಕೂಡ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಪ್ರಬಲ ಆಕಾಂಕ್ಷಿ, gt ದೇವೇಗೌಡರ ಬದಲಾಗಿ ನನಗೆ ಟಿಕೆಟ್ ಕೊಟ್ಟರೆ ನಾನು ಕೂಡ ಕ್ಷೇತ್ರದ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ. ನೀವೇನಾದ್ರು ಈ ಬಾರಿ ಅಂದ್ರೆ ಮುಂಬರುವಂತ ಚುನಾವಣೆಗೆ ಆಕಾಂಕ್ಷಿ ಆಗಿದ್ದೀರಾ ಅಂತ?
ಈಗ ನಾನು ಹೇಳೋದು ಜಿ.ಟಿ. ದೇವೇಗೌಡರಂತ ಪಕ್ಷ ವಿರೋಧ ಚಟುವಟಿಕೆ ನಡೀತಾ ಇದ್ರಲ್ಲ, ಪಕ್ಷದಲ್ಲಿ ಇವ್ರು ಕೆಲಸ ಮಾಡ್ತಾಯಿಲ್ಲ, ಇಂಥವ್ರಿಗೆ ಕೊಡಬೇಡಿ, ನಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರಿಗೆ ಕೊಡಿ ಅಂತ ಕುಮಾರಸ್ವಾಮಿ ಅವ್ರ ಹತ್ರ ನಾನು ಅಪೀಲ್ ಹಾಕ್ಬೇಕು ಅಂತ ಮಾಡಿದ್ದೀನಿ. ಒಂದು ಸತಿ ಮಾತಾಡಿದ್ದೀನಿ, ಕುಮಾರಸ್ವಾಮಿ ಅವ್ರಿಗೆ ಹೇಳಿದ್ದೀನಿ, ಅಣ್ಣ ನೀವು ಇವ್ರಿಗೆ ಟಿಕೆಟ್ ಕೊಟ್ಟರೆ ಜಿ.ಟಿ. ದೇವೇಗೌಡರಿಗೆ ಗೆಲ್ಲಲ್ಲ, ಇವ್ರಿಗೆ ಕಾರ್ಯಕರ್ತರ ಅಭಿಪ್ರಾಯ ಹೊರಟೋಗಿದೆ, ಯಾರೆಲ್ಲ ಇವ್ರಿಗೆ ವಿರೋಧ ಇದೆ, ಇವ್ರಿಗೆ ಟಿಕೆಟ್ ಕೊಟ್ಟರೆ ಖಂಡಿತ ಸೋಲ್ತಾರೆ, ಜಿ.ಟಿ. ದೇವೇಗೌಡರು ಕೊಡಬೇಡಿ, ಇಷ್ಟು ಮಾತ್ರ ಹೇಳಿದ್ದೀನಿ. ನನಗೆ ಇನ್ನೂ ಟಿಕೆಟ್ ಕೇಳಿಲ್ಲ. ನಾನು ಎಲ್ಲ ಲೀಡ್ರುಗಳ್ನೂ ಕೇಳ್ತಾಯಿದ್ದೀನಿ, ನಮ್ಮ ಕಾರ್ಯಕರ್ತರುಗಳನ್ನ, ಹಳೆ ಲೀಡ್ರುಗಳು, ನನ್ನ ಜಪಾತಿ ಲೀಡ್ರುಗಳು ಕೇಳ್ತಾಯಿದ್ದೀನಿ. ಒಳ್ಳೆಯ ರೆಸ್ಪಾನ್ಸ್ ಬರ್ತಾಯಿದೆ. ಎಲ್ಲರನ್ನೂ ಕೇಳಿ ಆಮೇಲೆ ಕುಮಾರಣ್ಣನ ಮಾತಾಡಿ.
ಅಲ್ಲ ಸರ್, gt ದೇವೇಗೌಡರು ಮೈಸೂರು ಭಾಗದಲ್ಲಿ, ಹಳೆ ಮೈಸೂರು ಭಾಗದ JDS ಅಲ್ಲಿ ಬಹಳ ಬಲಿಷ್ಠವಾದಂಥ ಒಬ್ಬ ನಾಯಕ. JDS ಭಾಗದಲ್ಲಿ ಅಂದ್ರೆ ಚಾಮುಂಡೇಶ್ವರಿ ಭಾಗದಲ್ಲಿ ಸ್ವತಃ CM ಅವ್ರನ್ನೇ ಆ ಟೈಮಲ್ಲಿ ಸೋಲಿಸಿದಂಥವ್ರು. ಅವರ ವಿರುದ್ಧ ಅಥವಾ ಅವರ ಒಂದು ನಾಯಕತ್ವದಲ್ಲಿ JDS ಮುಂದೋಗಲ್ಲ ಅಂತ ಅನ್ಸುತ್ತಾ, ಅಥವಾ ಜನಗಳು ಸಡನ್ ಆಗಿ ನಿಮ್ಮ ಪರವಾಗಿ ತಿರುಗ್ತಾರೆ ಅಂತ ಅನ್ಸುತ್ತಾ?
ನೋಡ್ರಿ, ಜಿ.ಟಿ. ದೇವೇಗೌಡರು ಅದೇ ಕನಸು ಕಾಣ್ತಾ ಇರೋದು, ನಾನು ಮುಖ್ಯಮಂತ್ರಿಗಳನ್ನ ಸೋಲಿಸ್ಬಿಟ್ಟು ಅಂತ. ಮುಖ್ಯಮಂತ್ರಿಗಳ ಸೋಲ್ಸಿದ್ರು ಟ್ರೆಂಡೇ ಬೇರೆ. ಏನು ಅವಾಗ ಒಕ್ಕಲಿಗರು ಇಲ್ಲಿ ಮೇಜರ್ ಇದ್ದರು, ಪಣ ತೊಟ್ಟು ನಿಂತ್ಕೊಂಡ್ರೆ ಸಿದ್ದರಾಮಯ್ಯನಿಂದ, ಅದರಿಂದ HD ಇದು gt ದೇವೇಗೌಡರು ಸೋಲ್ತರು, ಗೆದ್ದರು, ಸಿದ್ದರಾಮಯ್ಯನವರು ಸೋಲ್ತರು. ಆ ನಟ್ಟವ್ರನ್ನೇ ಹಿಡ್ಕೊಂಡು ಬಂದ್ರೆ ಆಗಲ್ಲ. ಈಗ ಲಾಸ್ಟ್ ಟೈಮು ಮಾಮೂಲಿ ಸಿದ್ದೇಗೌಡರು, ನಾವು ಅವನ ಸ್ನೇಹಿತರು, ನಾವೆಲ್ಲ ಒಂದೇ ಗ್ರಾಮ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿ ಮಟ್ಟಕ್ಕೆ ಹೋಗಿದ್ದವರು. ಬರೀ 12,500 ಓಟಪ್ಪ. ಇನ್ನೇನಾದರೂ ನಾನು ಬಸವಣ್ಣ ನಮ್ಮ ಸ್ನೇಹಿತರುಗಳ ಜೊತೆಲಿ ಸಿದ್ದೇಗೌಡ, ಕೆಂಪನಾಯ್ಕವರು, ನಮ್ಮ ಮಾದೇಗೌಡ ಜೊತೆ ನಾನು ಹೊಂಟೋಗಿದ್ರೆ 12,000 12,500 ಓಟೇನು ದೊಡ್ಡ ವಿಚಾರ ಅಲ್ಲ, ಹೋಗ್ಬಿಡ್ತಾಯಿದ್ರು. ಇವರೇನು ದೊಡ್ಡ ಸಿದ್ದರಾಮಯ್ಯನವ್ರಿಗೆ ನಿಂತಾಗಲೇ ಸ್ವಲ್ಪ ಹೈಯೆಸ್ಟ್ ಓಟ್ ತಗೊಂಡಿರೋದು. ಅದರಿಂದ ಇವರೇನು ವೋಟ್ ಬ್ಯಾಂಕೇನು ಇಟ್ಟಿಲ್ಲ. ಕಾರ್ಯಕರ್ತರುಗಳು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬಲಿಷ್ಠವಾಗಿದ್ದಾರೆ. ಪಕ್ಷದಲ್ಲಿ ಇವರು ಯಾವ ಎರ್ತೆಗೆ ಹೋದ್ರೂ ಪಕ್ಷ ಬಿಟ್ಟು ಯಾರೂ ಹೋಗಿಲ್ಲ.
ಅಂದ್ರೆ ಜಿ.ಟಿ ದೇವೇಗೌಡರನ್ನ ಕಾರ್ಯಕರ್ತರು ಸಂಪೂರ್ಣ ಕೈ ಬಿಟ್ಟಿದ್ದಾರೆ ಅಂತನಾ ನಿಮ್ಮ ಮಾತು?
ನೋಡ್ರಿ, 100 ಪರ್ಸೆಂಟಲ್ಲಿ ಇದು ಪರ್ಸೆಂಟಲ್ಲಿ ಒಂದು 25%, ಒಂದು 15% ಇಲ್ಲ ಇವ್ರ ಹತ್ರ ಕಾರ್ಯಕರ್ತರು ಇರ್ಬೋದು ಅಷ್ಟೇ. ಇನ್ನು 75-80% ಕಾರ್ಯಕರ್ತರು ಎಲ್ಲೂ ಹೋಗಿಲ್ಲ, JDSಲ್ಲಿದ್ದಾರೆ. ನಮ್ಮ JDS ಪರ ಇದ್ದಾರೆ. ಇವ್ರು ಹೋದ್ರು ಕೂಡ ಯಾರೂ ಹೋಗಲ್ಲ. ಕೊನೆಯಲ್ಲಿ ಹೋಗಿದ್ರಲ್ಲ ಇವರು, BJPಗೆ ಹೋಗಿದ್ರಲ್ಲ, ಯಾವ ಕಾರ್ಯಕರ್ತರು ಹೋಗಿದ್ರು? ನಾವೆಲ್ಲ ಕ್ಯಾನ್ವಾಸ್ ಮಾಡಿ ಅವಾಗ ಬಸವಗೌಡರಿಗೆ ಓಟ್ ಹಾಕಿಸ್ತು. ಅಕಸ್ಮಾತ್ ಸತ್ಯಪ್ಪನವ್ರು ಗೆದ್ದರು ಅವಾಗ 2008ರಲ್ಲಿ. ಏನು ನಾವೇನು ಅವಾಗ ರಾಜಕೀಯ ಬಿಟ್ಬಿಟ್ಟಿಲ್ಲ, ನಾವೆಲ್ಲ ಒಂದು ಟೀಮು ನಾವೆಲ್ಲ ಮಾಡಿದ್ದೀವಿ. ಆಗ ಅದಲ್ದಂತೆ ಚುನಾವಣೆ ಬಂತು, ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ. gt ದೇವೇಗೌಡರು ಎಲ್ಲಿದ್ದರು ಅವಾಗ? ನಾನೇ ನಮ್ಮ ಇಲ್ವಾಲ ಹೋಬಳಿನಲ್ಲಿ ಹೆಚ್ಚು ಕಮ್ಮಿ 6 ಮೆಂಬರು ಸೇರಿಸ್ತೋ, ಬಸವಣ್ಣ ಒಂದು 5-6 ಮೆಂಬರು ತಾಲೂಕು ಪಂಚಾಯತಿ ಮೆಂಬರು ನಾವು ಗೆಲ್ಲಿಸ್ತೋ, ನಾವೇ ಅಧ್ಯಕ್ಷರು ಮಾಡೋದು. ನಮ್ಮ ಲಾಯರ್ ಅಡ್ವೊಕೇಟ್ ಕುಮಾರು ಅಧ್ಯಕ್ಷರು ಮಾಡೋದು. ನಮ್ಮ ಮರಟಿಕೆತ್ನಲ್ಲಿ ವೆಂಕಟೇಶ್ ಅವರ ಮಿಸ್ಸಸ್ಸು ನೇತ್ರಾವತಿಯವರು ಅವ್ರನ್ನ ಅಧ್ಯಕ್ಷರು ಮಾಡೋದು. ನಮ್ಮ ಜವನಾಯಕ ಜೈಪುರ ಅವ್ರನ್ನ ಉಪಾಧ್ಯಕ್ಷರು ಮಾಡೋದು. ಅದೇ ಇನ್ನೊಬ್ಬರನ್ನ ಉಪಾಧ್ಯಕ್ಷರು ಮಾಡಿದ್ರು, ಅವ್ರು ರಾಜೀನಾಮೆ ಕೊಟ್ಟರೆ ಜವನಾಯಕರು ಮಾಡೋದು. ನಾವೇನು ಕುಂತಿಲ್ವಲ್ಲ, GT ದೇವೇಗೌಡರು ಇಲ್ಲ ಅಂದ್ಬಿಟ್ಟು ಕೈ ಕಟ್ಕೊಂಡು ಕುಂತಿಲ್ವಲ್ಲ. ನಮ್ಮ ಮನೆ ದುಡ್ಡು ತಗೋಗಿ ರಾಜಕೀಯ ಮಾಡಿದ್ದೀವಿ ನಾವು.
GT ದೇವೇಗೌಡರು ಪಕ್ಷದಿಂದ ಹಿಂದುಳ್ಕೊಳ್ಳೋಕ್ಕೆ ಕಾರಣ ಏನು ಸರ್? ಪಕ್ಷದಲ್ಲಿ ಅಷ್ಟು ಆಕ್ಟಿವ್ ಆಗದೆ ಇರೋದಕ್ಕೆ ಕಾರಣ ಏನು ಸರ್ ನಿಮ್ಮ ಪ್ರಕಾರ?
ರೇ GT ದೇವೇಗೌಡರು ಕಲ್ಸರಿ ಅದು ಇವರೇ ಮೋಸ ಮಾಡೋದು. ಈಗ ಒಂದು ಪಕ್ಷ ಅಂದರೆ ತಾಯಿ ಸಮಾನ, ಪಕ್ಷಕ್ಕೆ ಮೋಸ ಮಾಡೋದು. ಎಷ್ಟು ಸತಿ ಒಂದು ಸತಿ BJPಗೆ ಹೋದರು, ಓಲಿ ದೇವೇಗೌಡರು ಕುಮಾರಣ್ಣವರು ದೊಡ್ಡ ಮನ್ಸು ಮಾಡಿ ಕರ್ಕೊಬಂದರು. ತಿರ್ಗಾ ನ್ಯಾಯವಾಗಿದ್ದಾರಾ? 2023 ಎಲೆಕ್ಷನ್ ಆದಟ್ಲೆ ಏನು ಕಾಂಗ್ರೆಸ್ ಸಂಬಂಧ ಬೆಳೆಸ್ಕೊಂಡ್ರು. ಮೊದಲನೇ ಅವ್ರದ್ದು ಹೆಚ್ಚು ಇವರ ಮುಖ್ಯಮಂತ್ರಿಗಳು ವಾಲೈಸ್ಕೊಳ್ಳಿಕ್ಕೋಸ್ಕರ ಚಾಮುಂಡಿ ಬೆಟ್ಟದಲ್ಲಿ ಎಲೆಕ್ಷನ್ ಆದ ಇನ್ನೊಂದು 2 ತಿಂಗಳಿಗೆ CM ಆಯ್ಕೆ ಆಯಿತು ಚಾಮುಂಡಿ ಬೆಟ್ಟದಲ್ಲಿ. ಅದೇ ಟೈಮಲ್ಲಿ ದಸರಾ ಕಾರ್ಯಕ್ರಮ ಬಂತು. ಏನಂತ ಮಾತಾಡಿದ್ರು ಅಲ್ಲಿ? ಕುಮಾರಸ್ವಾಮಿಯವರೇ ಜೈಲ್ಗೆ ಹೋಗ್ಲಿ, ಸಿದ್ದರಾಮಯ್ಯನವ್ರು ಯಾಕೆ ಹೋಗ್ಬೇಕು, ಏನು ಕೀರ್ಚ್ಕೊಂಡು ಗಳ್ಳಾಕ್ಬಿಟ್ರು. ಅದ ಕಾಂಗ್ರೆಸ್ನವರೆಲ್ಲ ವಿಸಿಲ್ ಹಾಕಿದ್ರು, ಸಿಳ್ಳಿ ಹಾಕಿದ್ರು. ಈಗ ನಮ್ಮ ಕಾರ್ಯಕರ್ತರ ಮನ್ಸು ಏನಾಗ್ಬಾರ್ದು ಅರ್ಥ ಮಾಡ್ಕೊಳ್ಳಿ. ಕುಮಾರಸ್ವಾಮಿ ಅವ್ರು ಮಾತ್ರ ಜೈಲಿಗೆ ಹೋಗ್ಬೇಕಂತೆ, ಈ ಸಿದ್ದರಾಮಯ್ಯನವ್ರು ಜೈಲಿಗೆ ಹೋಗ್ಬೇಕು. ಯಾಕೆ ಕ್ರಿಯೇಟ್ ಮಾಡಬೇಕು ಅಲ್ಲಿ ಇವರು? ಅರ್ಥ ಮಾಡ್ಕೊಳ್ಳಿ. ಈಗ ಅಲ್ಲಿ ಸಿಳ್ಳಿ ಹಾಕ್ತಾರೆ, ನಮ್ಮ ಕಾರ್ಯಕರ್ತರು ಓಟ್ ಹಾಕಿರ್ತೀವಿ, ಅವ್ರ ಮನ್ಸು ಏನು ಅನ್ನಿಕ್ಕಿಲ್ಲ. ಇದೇ ಈ ಡಬಲ್ ಗೇಮ್ ರಾಜಕೀಯ ಮಾಡ್ಕೊಂಡು ನಮ್ಮ ಪಕ್ಷದಲ್ಲಿ ಎಲ್ಲ ಕಾರ್ಯಕರ್ತರು, ಕೆಲವು ಕಾರ್ಯಕರ್ತರು ಅವ್ರು ಟಿಕೆಟ್ ಕೊಡಬೇಡಿ ಅಂತ ವಿರೋಧ ಮಾಡ್ತಾರೋದು. ಇದಕ್ಕೆ ಪಕ್ಷದಲ್ಲಿ ಎಲ್ಲಿದ್ದಾರೆ ಇವ್ರಿಗೆ? ಪಕ್ಷದಲ್ಲಿ ಹೈಕಮಾಂಡು ಒಂದು ಒಳ್ಳೆ ಇದು ಕೊಟ್ಟರು, ಅಧ್ಯಕ್ಷರ ಪದವಿ ಕೊಟ್ಟರು. ಕಾರ್ಯ ನಿರ್ವಹಿಸ್ತಾರೆ ಇವರು. ಒಂದು ಜಿಲ್ಲೆನೆಲ್ಲ ಕಾರ್ಯಕ್ರಮ ಮಾಡಿದ್ರ, ಅದು ಒಂದು ತಾಲೂಕಲ್ಲಿ ಮಾಡಿದ್ರೆ, ಯಾವ್ದಾರು ಕರ್ನಾಟಕದಲ್ಲಿ ಒಂದು ಏನು ಮಾಡಿಲ್ಲ. ಒಂದು ನೋಡಿ, ನಮ್ಮ ಇಲವಾಲ ಹೋಬಳಿ ವಾರ್ಡ್ ಅಧ್ಯಕ್ಷರಿಲ್ಲ, ಇಲ್ಲೇ ನಗರಸಭೆ ಇದೆ, ಅಲ್ಲಿ ವಾರ್ಡ್ ಅಧ್ಯಕ್ಷರಿಲ್ಲ, ಪಟ್ಟಣ ಪಂಚಾಯತಿ ವಾರ್ಡ್ ಅಧ್ಯಕ್ಷರಿಲ್ಲ. ಈಗ ಏನು ಕೆಲಸ ಮಾಡೋದು ಕಾರ್ಯಕರ್ತರಿಗೆ? ಕಾರ್ಯಕರ್ತರು ಒಂದು ಏನಾರು ಕೆಲಸ ಆಗ್ಬೇಕಾದ್ರೆ ಯಾರು ಕೇಳೋದು? ಅಲ್ಲಿ ಯಾರೋ ಒಬ್ಬರು ಅಧ್ಯಕ್ಷರಿದ್ದರೆ ನಮ್ಮ ಪಾರ್ಟಿನ ಅಧ್ಯಕ್ಷರು ನೋಡಪ್ಪ ನನ್ನ ಕೆಲಸ ಆಯ್ತಲ್ಲ ಅಂತ ಹೇಳ್ಬೋದು, ಅರ್ಜಿ ಇಟ್ಕೋಬೋದು. ಏನೂ ಇಲ್ಲದೇ ಪಕ್ಷದಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರನ ಅನಾಥ ಮಾಡ್ತಾಯಿದ್ದಾರೆ. ಅವರು ತಿಳ್ಕೊಂಡಿರುವಷ್ಟು ಸುಲಭ ಅಲ್ಲ. ಯಾರು ಕೂಡ ನಮ್ಮ ಕಾರ್ಯಕರ್ತರು ಹೋಗಲ್ಲ.
ಈ ಬಾರಿ ಹಾಗಾದ್ರೆ JDS ಇಂದ ಕಾಂಪೀಟ್ ಅಂದ್ರೆ ನೀವು ಕಾಂಪೀಟ್ ಮಾಡಕ್ ಬಿಡಲ್ಲ, ಸ್ಪರ್ಧೆ ಮಾಡ್ಲಿಕ್ಕೆ ಬಿಡಲ್ಲ ಅವ್ರಿಗೆ.
GT ದೇವೇಗೌಡರಿಗೆ ಟಿಕೆಟ್ ಕೊಟ್ಟರೆ ನಾವು ವಿರೋಧ ಮಾಡ್ತೀವಿ.
ಅಲ್ಲ ಸರ್, ಈಗ ಒಂದು ವೇಳೆ ಕಳೆದ ಬಾರಿ ಆದಂಗೆ ದೊಡ್ಡ ದೇವೇಗೌಡರೇ ಬಂದು ಇಲ್ಲ ನಿಮ್ಮ ಪಕ್ಷದಲ್ಲಿ ನೀವು ಇರಬೇಕು ಅಂತೇಳಿ ಒಂದು ವೇಳೆ ಸಪೋರ್ಟ್ ಮಾಡೋ ಪರಿಸ್ಥಿತಿ ಮತ್ತೆ ನಿರ್ಮಾಣ ಏನ್ ಮಾಡ್ತೀರಾ ಸರ್?
ಆಗಲ್ಲ. ಎಷ್ಟು ಸತಿ ಕರೀತಾರೆ ರೀ, ಎಷ್ಟು ಸತಿ ಕರೀತಾರೆ ಅವರು? ಮೊನ್ನೆ ಹಾಸನದಲ್ಲಿ ಎಂಥ ಸಭೆ ನಡೀತು, ಹೆಚ್ಚು ಕಮ್ಮಿ 2 ಲಕ್ಷದ ಮೇಲೆ ಸಭೆ ನಡೀತು. ಅಂಥ ಪಕ್ಷದಲ್ಲಿ ಗೌರವ ಕೊಡಬೇಕಾಗಿದ್ರೆ ಬಂದು ಜೈನ ಬದಿತ್ತು. ಏನು ದೇವೇಗೌಡರು ಬಂದಿದ್ದಾರೆ, ಕುಮಾರಸ್ವಾಮಿ ಅವ್ರು ಬಂದಿದ್ರು, ರೇವಣ್ಣವ್ರು ಇವ್ರ ಮೇಲೆ ಬೈದಿದ್ರು. ನನ್ನ ಪಕ್ಷ ಅಂತ ಒಂದು ವಿಶ್ವಾಸ ಇದ್ದರೆ ಪಕ್ಷದಲ್ಲಿ ಬಂದು ಜೈನ ಬದಿತ್ತು. ಇವ್ರನ್ನ ಕಳಿಸ್ಬಿಡ್ತಾ ಇದ್ದೆ ವೇದಿಕೆ ಮೇಲಿಂದ. ಇವರು ಬರೀ ಪಕ್ಷಕ್ಕೆ ಮೋಸ ಮಾಡ್ಕೊಂಡೆ ಮಾಡ್ಕೊಂಡೆ ಬಂದಿದ್ದಾರೆ. ಇವ್ರ ಚಾಲಿನೇ ಅದು GT ದೇವೇಗೌಡರದು. ಡಬಲ್ ಗೇಮ್ ರಾಜಕೀಯ ಮಾಡ್ಕೊಂಡು ಸರ್ಕಾರ ಇದೆ, ಅಲ್ಲೊಂದಷ್ಟು ಕೆಲಸ ಮಾಡ್ಕೊಂಡು ಇಲ್ಲಿ ರಿಯಲ್ ಎಸ್ಟೇಟ್ ದಂಧೆ ಮಾಡ್ಕೊಂಡು, ಇಲ್ಲೆಲ್ಲ ಗೊತ್ತಿಲ್ಲದವ್ರಿಗೆಲ್ಲ ಮೋಸ ಮಾಡ್ಕೊಂಡು ಜಮೀನು ಆರಕ್ಕೆ ಮೂರಕ್ಕೆ ಭರಿಸ್ಕೊಂಡು ಅಧಿಕಾರಿಗಳನ್ನ ಉಪಯೋಗ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಅವೆಲ್ಲ ಈಚೆಗೆ ಬರ್ತದೆ ಸ್ವಲ್ಪ ದಿವಸದಲ್ಲಿ. ರಿಯಲ್ ಎಸ್ಟೇಟಿಗೆ ತಿರುಗಿಬಿಟ್ಟಿದ್ದಾರೆ ಈಗ ಅಧಿಕಾರಿಗಳು. CM ಹತ್ರ ಇವ್ರು ಚೆನ್ನಾಗವ್ರೆ ಅಂತ ಅಧಿಕಾರಿ ಇವ್ರು ಹೇಳ್ದಂಗೆ ಕೇಳ್ತಾಯಿದ್ದಾರೆ. ನಾನು ನಿಮ್ಮ ಮೂಲಕ ಹೇಳ್ತೀನಿ, ಮೈಸೂರು ತಹಸೀಲ್ದಾರ್ ಇರ್ಬೋದು, AC ಸಾಹೇಬ್ರು ಇರ್ಬೋದು, DC ಸಾಹೇಬರು ಇವ್ರು ಮಾಡ್ತಾಯಿರೋ ಅವ್ಯವಹಾರ ಪತ್ತ ಮಾಡಬೇಕು. ಇವ್ರು ಪತ್ತ ಮಾಡಿಲ್ಲ ಅಂದರೆ ನಾವೇ ಬಹಿರಂಗ ಮಾಡ್ತೀವಿ.
belavadi shivamurthy ಅವ್ರಿಗೆ ಯಾಕೆ ಜಿ.ಟಿ ದೇವೇಗೌಡರ ಅಷ್ಟೊಂದು ವೈರತ್ವ ಇದೆ, ಜಿದ್ದಿದೆ ಅಂತ?
ನನಗೆ ಜಿ.ಟಿ ದೇವೇಗೌಡರು ವೈರತ್ವ ಏನಿಲ್ಲ. ಇವರೇ ಪಕ್ಷದಲ್ಲಿ ಕೆಲಸ ಮಾಡಿಕ್ಕಿಲ್ವಲ್ರಿ ಇವರು. ಬರೀ ದಗಲ್ಬಾಜಿ ಕೆಲಸ ಮಾಡ್ಕೊಂಡು ಮೋಸ ಮಾಡ್ಕೊಂಡು ಕಾರ್ಯಕರ್ತರಿಗೆ ವಿರೋಧ ಮಾಡ್ಕೊಂಡು. ಒಂದು ಸತ್ಯ ಹೇಳ್ತೀನಿ ಕೇಳ್ತೀರಾ? ಮಾದಗಳಲ್ಲಿ ಸರ್ವೆ ನಂಬರ್ 17 ಅಂತ ಒಂದು ಜಮೀನಿದೆ. ನಮ್ಮ ಕಾರ್ಯಕರ್ತರೇ ಅಲ್ಲಿ ಯಾರ್ತವ ದುಡ್ಡು ಕೊಟ್ಟು ತಗೊಂಡಿದ್ದಾರೆ. ಒಂದು 30-40 ಮನೆ ಕಟ್ಟಿ ಅಲ್ಲಿ 25-30 ವರ್ಷ ಆಗಿದೆ. ಅವರು ಚಾಪೆಗಾರದಲ್ಲಿ ತಗೊಂಡಿದ್ರು, ಗ್ರಾಮ ಪಂಚಾಯತಿ 11B ತಗೊಂಡು ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಈ ಪಾರ್ಟಿ ಇವ್ರು ಎಳಿಮೇನ ಅಗ್ರಿಮೆಂಟ್ ಮಾಡ್ಕೊಂಡು ಅಂದ್ಬಿಟ್ಟು JCB ತಗೊಂಡು ಎಲ್ಲ ಮನೆಯೂ ಉಂಟಿಸಕ್ಕೆ ಹೋಗಿದ್ದಾರೆ. ಇವರು ಬೆನ್ನೆಲುಬಾಗಿ ನಿಂತಿದ್ದಾರೆ ಅವರು ಕಾರ್ಯಕರ್ತರು.
ಕಾರ್ಯಕರ್ತ.
ಇವರು ಎಲೆಕ್ಷನಲ್ಲಿ 30 ಲಕ್ಷ 40 ಲಕ್ಷ ಸಾಲ ಕೊಟ್ಟು ಇಸ್ಕೊಂಡಿದ್ದಾರೆ. ಅಂಥವ್ರ ಮನೆಯೇ ಉಂಟಿಸಕ್ಕೆ ಹೋದ್ರೆ ಇವರು ಯಾರು ಇವರ ಜಿ.ಟಿ ದೇವೇಗೌಡರನ್ನ ನಂಬ್ತಾರೆ? ಇವರು ಒಳಗಡೆ ಯಜ್ಞ ಇನ್ನೂ ಬೇಕಾದಷ್ಟಿದೆ, ಈಚೆಗೆ ಬರ್ತದೆ. ಈಗ ಈಚೀಚೆ ಕಡಿತಾ ಇದೆ. ಏನೋ ಅಷ್ಟೇ ಸಹ MLA ಆಗಿದ್ದಾರೆ ಅಂತ ಜನ ಸುಮ್ಮನೆ ಇದ್ದಾರೆ. ನೋಡ್ತಾರೆ ಇವ್ರ ಕತೆ, ಬೀದಿಗೆ ಬರ್ತದೆ ಎಲ್ಲ.
ಈಗ ಮುಂಬರುವಂಥ ಚುನಾವಣೆಗೆ sa ra mahesh ನೀವೇ ಹೇಳ್ದಂಗೆ ಸರ್, ಕಡೆ ಪ್ರಶ್ನೆ, ನೀವೇ ಹೇಳ್ದಂಗೆ sa ra mahesh ಎಲ್ಲೂ ಕೂಡ ಬಹಿರಂಗವಾಗಿ ಹೇಳ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದೀರಾ. ನೀವೇನಾದ್ರು ಅಭ್ಯರ್ಥಿ ಆಕಾಂಕ್ಷಿ ಆಗಿದ್ದೀರಾ? ನೀವೇನಾದ್ರು ಹೈಕಮಾಂಡ್ ಜೊತೆ ಮಾತಾಡ್ತೀರಾ ಚಾಮುಂಡೇಶ್ವರಿನ ಟಿಕೆಟ್ ಬೇಕು ಅಂತ?
ಈಗ ನಾನು ಕೂಡ ಡೆಲ್ಲಿಗೆ ಹೋಗ್ತಾಯಿದ್ದೀನಿ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡೋಕ್ಕೆ. ನಾನು ಈ ವಿಚಾರ ಮಾತಾಡ್ತೀನಿ. ನಾನು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ 2028ಕ್ಕೆ ಅಭ್ಯರ್ಥಿ ಆಯ್ತೀನಿ ಅಣ್ಣ, ನಿಮ್ಗೆ ಅಡ್ವಾನ್ಸಾಗಿ ಹೇಳ್ತೀನಿ ಅಂತ ನಾನು ಅಡ್ವಾನ್ಸಾಗಿ ಹೇಳಿಕ್ಕೆ ಬಂದಿದ್ದೆ. ಖಂಡಿತ ನಾನು ರೆಡಿ ಆಗಿಬಿಟ್ಟಿದ್ದೀನಿ ಆಲೇ. ಕುಮಾರಣ್ಣಗೆ ಹೇಳ್ತೀನಿ, ಆರ್ಥಿಕವಾಗಿ ನಾನೇನು ನಾನು ಖರ್ಚು ಮಾಡ್ತೀನಿ, ನಾನು ಕಾನ್ಸ್ಟಿಟ್ಯೂನ್ಸಿಗೆ ಏನು ಬೇಕು ಖರ್ಚು ಮಾಡ್ತೀನಿ ಅಂತಲೂ ಹೇಳ್ತೀನಿ.
sa ra mahesh ಒಂದ್ ವೇಳೆ ಅವ್ರಿಗೆ ಕಾಂಪೀಟ್ ಮಾಡ್ತೀನಿ ಅಂತ ಏನಾದ್ರು ಬಹಿರಂಗವಾಗಿ ಹೇಳಿದ್ರೆ?
ಸಾರಾ ಹೆಸರು ಮಾಡಲ್ಲ ಕಣ್ರಿ. ಸುಮ್ಮನೆ ನಾವು ಯಾರೋ ಸುಮ್ಮನೆ ಹೇಳಿದ್ದಾರೆ ಅಷ್ಟೇ. ನಮ್ಮ ಮಂಜೇಗೌಡರು MLC ಅವರು ಕೆ ನಗರಕ್ಕೆ ಹೋಗಿ ಸಾರಾ ಮಹೇಶ ಅಂತ ಇಂಥ ದೊಡ್ಡ ವ್ಯಕ್ತಿನ ಇಂಥವ್ರನ್ನ ಸೋಲಿಸ್ಬಿಟ್ಟಿದ್ರಿ, ನಾನು ಚಾಮುಂಡೇಶ್ವರಿನ ಗೆಲ್ಲಿಸ್ತೀವಿ, ಚಾಮುಂಡೇಶ್ವರಿ ಜನ ಒಂದಾಗಿ ಅಂತ ಒಂದು ಭಾಷಣದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಒಂದು ವೇಳೆ ನಮ್ಮ ಪಕ್ಷಕ್ಕೋಸ್ಕರ ತ್ಯಾಗ ಮಾಡ್ತೀವಿ, ನಮಗೆ sa ra mahesh ಬಂದರೆ ಬಿಟ್ಕೊಡ್ತೀವಿ ಕಣ್ರಿ. ಈಗ ಜಿ.ಟಿ ದೇವೇಗೌಡರಿಗೆ ನಾನು 2018ರಲ್ಲಿ 8ರಲ್ಲಿ 13ರಲ್ಲಿ ನಾನೇ ಅಭ್ಯರ್ಥಿ ಆಯ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬುಕ್ಲೆಟ್ ಕೊಟ್ಟು, ನನ್ನ ಬಯೋಡೇಟಾ ಎಲ್ಲ ಕೊಟ್ಟು ಎಚ್.ಡಿ ದೇವೇಗೌಡ ಕುಮಾರಸ್ವಾಮಿ ಅವ್ರಿಗೆ, ಕುಮಾರಸ್ವಾಮಿ ಅವ್ರ ಬಾಯಲ್ಲಿ ಬಂದಿತ್ತು ಶಿವಮೂರ್ತಿ ಅವ್ರಿಗೆ ಕೊಟ್ಬಿಡವ ಅಂತ. ಅಷ್ಟರಲ್ಲಿ ಇವ್ರು ಬಂದರು, ಯಾರು? ಜಿ.ಟಿ ದೇವೇಗೌಡರು. ನಾನು ಇದೇ ಮನೇಲಿ ಬಂದು ನನ್ನ ಕೈ ಹಿಡ್ಕೊಂಡ್ರು, ನೀನು ಬಸವಣ್ಣ ಇಬ್ಬರು ಮನ್ಸು ಮಾಡಿದ್ರೆ ನಾನು ಈ ಕ್ಷೇತ್ರದಲ್ಲಿ ಅವಕಾಶ ಮಾಡಿಕೊಡಿ ಅಂತ. ನಾವು ಆಗಲ್ಲ ಅಂತ ಬೇಕಾದಷ್ಟು ಸತಿ ಮೀಟಿಂಗು ನ್ಯಾಯ ಪಂಚಾಯತಿ ನಡೀತು. ಕೊನೆ ಮೇಲೆ ಹಿರಿ ಮನ್ಸ ಓಲೆ ಅಂತ ತ್ಯಾಗ ಮಾಡ್ದು. ಈಗಲೂ ನಾವು ಮಹೇಶ್ ಅಣ್ಣರು ಪಕ್ಷಕ್ಕೋಸ್ಕರ ನಾವೇನು ನಮ್ಮ ಪಕ್ಷಕ್ಕೋಸ್ಕರ ತ್ಯಾಗ ಮಾಡಬೇಕಲ್ವ. ಮಹೇಶಣ್ಣ ಅಂತ ದೊಡ್ಡ ವ್ಯಕ್ತಿ ಚಾಮುಂಡೇಶ್ವರಿಗೆ ಬರ್ತೀನಿ ಅಂದರೆ ತ್ಯಾಗ ಮಾಡೋಕ್ಕೂ ಸಿದ್ಧ. ಅದರಲ್ಲೇನಿದೆ, ನಮ್ಮ ಪಕ್ಷ ಬೆಳಿಬೇಕು. ಮಹೇಶಣ್ಣ ಮೆಂಬರ್ ಮಿನಿಸ್ಟ್ರ್ ಆಯ್ತಾರೆ. 2028ಕ್ಕೆ ಸರ್ಕಾರ ಬಂದೇ ಬರ್ತದೆ. ಈಗ ನಾನು ಮಿನಿಸ್ಟ್ರಿಗೆ ಆಯ್ತಾ, MLA ಆಗಿ ಎಲ್ಲ ಒಂದು ಮೂಲೆಯಲ್ಲಿ ಇರ್ತೀನಿ. ಮಹೇಶಣ್ಣ MLA ಆದರೆ, ಮಿನಿಸ್ಟ್ರ್ ಆದರೆ ನಾನೇ MLA ಆದಂಗೆ ಕೆಲಸ ಮಾಡಿಕೊಡ್ತಾರೆ. ನೋಡಿ, GT ದೇವೇಗೌಡರಿಗಿಂತ ಮಹೇಶ್ ಅಣ್ಣಂತ ನಿಯತ್ತಿದೆ. ಇದು GT ದೇವೇಗೌಡರು ನಿಯತ್ತಿಲ್ಲದಿದ್ದವರು. 3 ವರ್ಷ ಸರಿ ಅವ್ರನ್ನ 2013, 2018, 2023ರಲ್ಲಿ ಕಂಟಿನ್ಯೂ ಗೆಲ್ಸ್ಕೊಂಡ್ಬಂದ್ಬೇಕಾದ್ರೆ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಜನ ಎಷ್ಟು ಒಳ್ಳೆಯವರು ಅಂತ ತಿಳ್ಕೊಳ್ಳಿ.
ಕ್ಷೇತ್ರದಲ್ಲಿ ಕೆಲಸಗಳಾಗಿದೆ ಸರ್ ಹೋಗ್ಲಿ.
ಏನು ಕುಮಾರಸ್ವಾಮಿ ಅವ್ರು ಗೆದ್ದಾಗ, CM ಆಗಿದ್ದಾಗ ಒಂದಷ್ಟು ಕೆಲಸ ಆಗಿದ್ದಾವೆ. ನೂರಾರು ಕೋಟಿ ಅನುದಾನ ಕೊಟ್ಟರು, ಕೆಲಸಗಳಾಗಿದೆ. ಆಗ ಅಲ್ಲಿಂದ ಈಚೆಗೆ ಯಾವ ಕೆಲಸ ಮಾಡಿದ್ದಾರೆ ಇವರು? ಸುಮ್ಮನೆ ಅಲ್ಲಿ ಯಾರು MLCಗಳು ನಿಂತ್ಕೊಂಡ್ರೆ ಅವ್ರ ತಾವು ದುಡ್ಡು ಇಸ್ಕೊಂಡು ಇವರೇ ಊಟ ಹಾಕೋದು. ಕುಮಾರಣ್ಣ ಹೇಳ್ದೇನೆ ಕೇಳ್ದೇನೆ. 2 MLCಗಳು ಕುಮಾರಣ್ಣ ಮಾತು ಕೇಳಿದ್ರೆ ಇವರು ಎಷ್ಟು ಕೋಟಿ ದುಡ್ಡು ತಗೊಂಬಂದ್ರು ಇವರು? ಲಕ್ಷ್ಮಣ್ ಸವದಿ ಹತ್ರ ಎಷ್ಟು ಇಸ್ಕೊಂಡ್ರು? ಒಬ್ಬ ಮುಸ್ಲಿಂ, ಅವ್ರ ಹೆಸ್ರು ಮರ್ತ್ಬಿಟ್ಟಿದ್ದೀನಿ, ಮಂಗಳೂರಿನವರು, ಅವ್ರ ಹತ್ರ ಎಷ್ಟು ಕೋಟಿ ಇಸ್ಕೊಂಡ್ರು? ಕುಮಾರಣ್ಣ ಹೇಳಿದ್ರಾ? ಇವರೇ ಗೆಲ್ಸೋರು ಕುಮಾರಣ್ಣ ಕಾರ್ಯಕರ್ತರು, ಇವ್ರಿಗೆ ದುಡ್ಡು ಇಸ್ಕೆ ರಾಜ್ಯಸಭೆ ಮೆಂಬರ್ಗಳು ಮಾಡೋದು. ಈ ಥರ GT ದೇವೇಗೌಡರನ್ನ ನಾನು ಈ ಥರ 224 ಜನ MLAಗಳಲ್ಲಿ ಇಂಥ ಮನಸ್ಸನ್ನು ನಾನು ಎಲ್ಲೂ ಕಾಣಿ. ಕಾರ್ಯಕರ್ತರುಗಳಿಗೆ ಮೋಸ ಮಾಡೋದು, ನಂಬಿಕೆಗೆ ದ್ರೋಹ ಮಾಡೋದು, ಅವ್ರ ಕಲ್ಚರೇ ಅದು.
ಸೊ ಇವಿಷ್ಟು belavadi shivamurthy ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಚಂದನ್ ಬಲರಾಮ್, Indian TV, Mysuru.